Five fourteen twenty three Mercury. ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ಡೇಟ್ಸ್ಗಳಲ್ಲಿ ಹುಟ್ಟಿರುವಂಥವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗೆ ಇರುತ್ತೆ, ಅವ್ರು ಎರಡ್ ಸಾವಿರದ ಇಪ್ಪತ್ತಾರು ಒಂದು ಬರುವಂತ ಒಂದು ಹೊಸ ವರ್ಷ ಪೂರ್ತಿ ಹೇಗೆ ಒಂದು ಅವರ ಜೀವನ ಕಾಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯ, ಕಿರು ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ಇಲ್ಲಿ ಏನಾಗ್ತಾ ಇದೆ ನೋಡಿ, ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀ ಇದರದ್ದು ಬಂದ್ಬಿಟ್ಟು ರೂಲ್ ಆಡಳಿತ ಗ್ರಹ ಬಂದು ಮರ್ಕ್ಯುರಿ ಇರುತ್ತೆ, ಬುಧ ಗ್ರಹ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತಾರು ಬಂದು ಚಂದ್ರ ಶುಕ್ರ ಮತ್ತು ಸೂರ್ಯನ ಒಂದು ಸಂಯೋಗ ಇರೋದ್ರಿಂದ ಈ ಪ್ರಭಾವ ಈ ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀ ಅವರಿಗೆ ಹೇಗೆ ಆಗ್ತದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಈ ವಿಷಯ ಕೆಲ ಪ್ರೊಫೆಷನಲ್ ಲೈಫಲ್ಲಿ ತುಂಬಾ ಚೇಂಜಸ್ಗಳು ಬರುತ್ತೆ. ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಏನಾದ್ರೂ ಪ್ರಾಜೆಕ್ಟ್ಗಳಲ್ಲಿ ಇಂಡಿವಿಜುವಲ್ ಆಗಿ ಫ್ರೀಲ್ಯಾನ್ಸರ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಬಿಸ್ನೆಸ್ ಮಾಡ್ತಾ ಇದ್ರೆ, ಅಥವಾ I T sector ಅಲ್ಲಿ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಹೊಸ ಪ್ರಾಜೆಕ್ಟ್ಗಳು ಬರುವಂತ ಚಾನ್ಸಸ್ ತುಂಬಾ ಇರುತ್ತೆ. ಅಂದ್ರೆ ಕರಿಯರ್ ಅಲ್ಲಿ ತುಂಬಾ ಚೇಂಜಸ್ಗಳು ಬರುತ್ತೆ. ಆಮೇಲೆ ಈ ತುಂಬಾ ಚೇಂಜಸ್ಗಳ ಜೊತೆಗೆ ಹೆಚ್ಚಾಗಿ ಹೊಸ ಹೊಸ ಚಾಲೆಂಜ್ಗಳು ಸಹ ನಿಮ್ಮ ಜೀವನದಲ್ಲಿ ಬರುತ್ತೆ. ನ್ಯೂ ಚಾಲೆಂಜ್ ಅಂದ್ರೆ ಇನೋವೇಟಿವ್ ಚಾಲೆಂಜ್ ಅಂತ ಹೇಳ್ತೀವಿ. ಇನ್ನೋವೇಟಿವ್ ಚಾಲೆಂಜ್ ಏನೋ ಒಂದು ಸಂಶೋಧನಾತ್ಮಕವಾದಂತ ಒಂದು ಚಾಲೆಂಜ್ಗಳಂತೂ ಹೇಳಬಹುದು. ಈ ತರ ಒಂದು ಪ್ರಾಜೆಕ್ಟ್ಗಳು ಸಿಗುವಂತ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಆಮೇಲೆ ವ್ಯವಹಾರ ದೃಷ್ಟಿಯಿಂದ ನೋಡಿದ್ರೆ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಸ್ ಮಾಡ್ಕೊಬಹುದು, ಫೈನಾನ್ಷಿಯಲ್ ಸಪೋರ್ಟ್ಸ್, ಫ್ಯಾಮಿಲಿ ಸಪೋರ್ಟ್ ಮತ್ತೆ ಹೆಲ್ತ್ ವೈಸ್ ತುಂಬಾ ಚೆನ್ನಾಗಿರ್ತದೆ. ಇಲ್ಲಿ ಸ್ವಲ್ಪ ಹೆಚ್ಚಾಗಿ ಏನಂದ್ರೆ ಫೈವ್ ಫೋರ್ಟೀನ್ ಟ್ವೆಂಟಿ ತ್ರೀ ನಲ್ಲಿ ಯಾರಾದ್ರೂ ಹ್ಮ್ ಪೊಲಿಟಿಕಲ್ ಕರಿಯರ್ ಅಲ್ಲಿ ಏನಾದ್ರೂ ಇದ್ರೆ ಹೆಚ್ಚು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಪೊಲಿಟಿಕಲ್ ಕರಿಯರ್ ಅಷ್ಟೊಂದು ಸರಿ ಇರಲ್ಲ ನಿಮ್ಗೆ. ಆಮೇಲೆ ಟ್ರಾವೆಲ್ ಮಾಡುವಂತ ಒಂದು ಅವಕಾಶಗಳು ಬರುತ್ತೆ. ಟ್ರಾವೆಲ್ ಅವಕಾಶಗಳು ಅಂದ್ರೆ ನಾರ್ಮಲ್ ಆಗಿ ಅಂತಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ವಿದೇಶ ಪ್ರಯಾಣದ ಒಂದು ಬರುವಂತ ಚಾನ್ಸಸ್ಗಳು ಹೆಚ್ಚಾಗಿರುತ್ತೆ. ಆದ್ರೆ ಇನ್ನೊಂದು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ five fourteen twenty three peoples ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಹೆಚ್ಚಾಗಿ ನೀವು ಟ್ರಾವೆಲ್ ಮಾಡೋದೇ ನಿಮ್ಗೆ ಬೆನಿಫಿಟ್. ಕೆಲಸದ ವಿಚಾರವಾಗಿರ್ಬೋದು, ಜಾಬ್ ವಿಚಾರವಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೋಸ್ಕರನಾದ್ರೂ ಹೆಚ್ಚು ನೀವು ಟ್ರಾವೆಲ್ ಮಾಡೋದ್ರಿಂದನೇ ನಿಮ್ಗೆ ವ್ಯವಹಾರ ದೃಷ್ಟಿಯಿಂದ ಆಯಿತು, ಹಣಕಾಸಿನ ದೃಷ್ಟಿ ಅಂದ್ರೆ ಆದಾಯದ ಮೂಲಗಳು ಹೆಚ್ಚಿಸಿಕೊಳ್ಳಲಿಕ್ಕೆ ನೀವು ಟ್ರಾವೆಲ್ ಮಾಡುವುದು ಒಂದು ಉತ್ತಮ ಸಲಹೆ ನಮ್ಮ ಕಡೆಯಿಂದ. ಹೀಗಾಗಿ ಎಷ್ಟೇ ಇದು ಬರಲಿ, ನೀವು ಟ್ರಾವೆಲ್ ಮಾಡಿಬಿಟ್ಟು ಅಂದ್ರೆ ಬೇರೆ ಬೇರೆ ಸ್ಥಳಗಳಲ್ಲಿ ತೆರಳಿ ನಿಮ್ಮ ವ್ಯವಹಾರಗಳನ್ನ ವಿಸ್ತರಿಸಿಕೊಳ್ಳಲಿಕ್ಕೆ ಒಂದು ಒಳ್ಳೆ ವರ್ಷ ಅಂತಲೇ ಹೇಳ್ಬೋದು. ಈಗ ನೋಡಿ, ಕೆಲವೊಂದು ಕಾಮನ್ ಆಗಿ ಟ್ರಾವೆಲ್ ಅಲ್ಲಿ ಇರುವಾಗ ಕೆಲವೊಂದು ಕಾಮನ್ ಆಗಿ ಸಮಸ್ಯೆಗಳು ಬಂದೇ ಬರುತ್ತೆ. ಹೀಗಾಗಿ ಹೆಚ್ಚಾಗಿ ಶಿವನ ಜಪ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆ ಲಾಭ ಇರುತ್ತೆ. ಆಮೇಲೆ ಅನಾಥಾಶ್ರಮ ಇರ್ಬೋದು, ವೃದ್ಧಾಶ್ರಮ ಇರ್ಬೋದು, ಈ ತರ ಒಂದು ಬಡ ಜನಗಳಿಗೆ ನಿಮ್ಮ ಕೈಲಾದಷ್ಟು ವಸ್ತ್ರದಾನ, ಫುಡ್ಡು, ಹಣ್ಣು ಈ ತರದ ಏನಾದರೂ ಡೊನೇಷನ್ಸ್ ಕೊಡ್ತಾ ಇದ್ರೆ definitely five fourteen twenty three ಪೀಪಲ್ಸ್ಗೆ ಎರಡ್ ಸಾವಿರದ ಇಪ್ಪತ್ತಾರು ಒಂದು ತುಂಬಾ ಪ್ರಾಸ್ಪರಸ್ ಇಯರ್ ಅಂತ.